10 ಚಕ್ರದ ಲಾರಿ ಕುರಿಗಳ ಹಿಂಡಿನ ಮೇಲೆ ಹರಿದ ಪರಿಣಾಮ 18 ಕುರಿಗಳ ಸಾವನ್ನಪ್ಪಿದ್ದು 40 ಕುರಿಗಳು ಗಂಭೀರ ಗಾಯಗೊಂಡ ಘಟನೆ ನಂಜನಗೂಡು ಬೇಗೂರು ಮುಖ್ಯ ರಸ್ತೆಯ ಇಂದಿರಾನಗರ ಗ್ರಾಮದ ಬಳಿ ನಡೆದಿದೆ. ಘಟನೆಯಲ್ಲಿ ಕುರಿಗಾಯಿಗೂ ಗಾಯವಾಗಿದ್ದು ಸ್ಥಳಕ್ಕೆ ಹುಲ್ಲಹಳ್ಳಿ ಪಿಎಸ್ಐ ರಮೇಶ್ ಕರ್ಕಿಕಟ್ಟೆ ದೊಡ್ಡಯ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸುಮಾರು 8 ಲಕ್ಷ ನಷ್ಟವಾಗಿದೆ ಎಂದು ಹೇಳಲಾಗಿದೆ. ಮುಂಜಾನೆ 5 ಗಂಟೆ ವೇಳೆಯಲ್ಲಿ ಡಸ್ಟ್ ತುಂಬಿರುವ ಟಿಪ್ಪರ್ ಲಾರಿ ಬೇಗೂರು ಕಡೆಯಿಂದ ವೇಗವಾಗಿ ಬಂದು ಕುರಿಗಳ ಮೇಲೆ ಹರಿಸಿದ್ದಾನೆ ಎಂದು ತಿಳಿದು ಬಂದಿದೆ. ಘಟನೆ ನಂತರ ಚಾಲಕ ಪರಾರಿಯಾಗಿದ್ದಾನೆ.
ಬೆಳಗಿನ ಜಾವ ಒಂದು 5:30 ಕುರಿ ಕಡೆ ಬಂದ್ವು. ಇಲ್ಲಿಂದ ಅಂಚಿಪುರ ಕಡೆಯಿಂದ ಹೋಗೋಣ ಅಂತ ಅಂಚಿಪುರಕ್ಕೆ ಹೋಗೋಣ ಅಂತ ಬಂದ್ವಿ. ಎರಡರಿಂದನ ಅಲ್ಲಿ ಉಳ್ಳಿ ಸೆತ್ತಿ ಹಾಕ್ತಾರೆ, ಬೈಕ್ಗಳು ಜಾಸ್ತಿ ಬರ್ತವೆ, ಸ್ವಲ್ಪ ಹೊತ್ತು ಮುಂಚೆ ಆ ಕಡೆ ಹೋಗೋಣ ಅಂತ ಬಂದ್ಬಿಟ್ವಿ. ಬಂದು ಇಂದಿರಾನಗರ ಹತ್ರನ ಆಕ್ಸಿಡೆಂಟ್ ಆದವು. ನಾವು ಈ ಕಡೆಯಿಂದ ಬ್ಯಾಟ್ರಿ ಹೊಡೆದ್ಬಿಟ್ವಿ. ಬ್ಯಾಟ್ರಿ ಹೊಡೆದು ಅವ್ರು ಕಂಟ್ರೋಲ್ ಮಾಡೋಕೆ ಬರಲ್ಲ. ಎಷ್ಟು ಬೆಳಗ್ಗೆ 5:30ರಿಂದ ಆಯ್ತು. ಒಂದು 14-15 ಕುರಿ ಆಕ್ಸಿಡೆಂಟ್ ಆಯ್ತು, ಪೂರ್ತಿ ಸತ್ತ ಹೋದ್ವು. ಇವತ್ತು ಆ ಕುರಿ ಬೆಲೆ ಅಂದ್ರೂ 15ರಿಂದ 25,000 ರೂಪಾಯಿ ಒಂದು ಕುರಿ ಬೆಲೆ. ಅಲ್ಲಿ 13 ಆಗಿದ್ದಾವೆ. ಕುರಿ ಒಳಗೆ ಏಟಾಗಿರೋವು ಒಂದು 20-30 ರಸು ಏಟಾಗಿದ್ದಾವೆ ಅಲ್ಲಿ. ನಮ್ಮ ಪರಿಸ್ಥಿತಿ ಹಿಂಗೆ ಆಗ್ಬಿಟ್ಟು ಸರ್. ಒಬ್ಬ ಮನುಷ್ಯನಿಗೆ ಫುಲ್ಲು ಏಟಾಗ್ಬಿಡೈತೆ. ನಂಜನಗೂಡಿಗೆ ಹಾಸ್ಪಿಟ್ಲಿಗೆ ಹಾಕೊಂಡಿದ್ದಾನೆ. ಅದೊಂದು ಏನು ಮಾಡ್ತೀರಾ ಸರ್? ನಮಗೆ ಒಂದು ಸ್ವಲ್ಪ ಪರಿಹಾರ ಕೊಡಿಸ್ಬೇಕಂತ ಕೇಳ್ತಿದ್ವಿ ಸರ್.
ಈ ಕುರಿಯವ್ರಿಗೂ ನನಗೂ, ನನ್ನ ಕುರಿ ಸಹ ಕುರಿಯವ್ರ ಹತ್ರ ಇರ್ತವೆ. ಹಾಗಾಗಿ ಕುರಿಯವ್ರಿಗೂ ನನಗೂ ಒಂದೇ ರೀತಿ ಸಂಬಂಧ ಇರುತ್ತೆ. ನಾನು ಎಲ್ಲ ಕಡೆ ಕುರಿ ಏನೇ ಸಮಸ್ಯೆ ಆದ್ರೂ ಹೋಗಿ ಮಾತಾಡೋವಂಥದ್ದು, ಅವ್ರಿಗೆ ನ್ಯಾಯ ಕೊಡಿಸೋವಂಥದ್ದು ಮಾಡ್ತಾ ಇರ್ತೀನಿ. ಸೊ ಹೀಗಿರುವಾಗ ಈಗ ಬೆಳಿಗ್ಗೆ 4 ಗಂಟೆ ಒಂದು 5 ಗಂಟೆ ಟೈಮ್ನಲ್ಲಿ ಈ ಘಟನೆ ನಡೆದಿದೆ. ಮುಳ್ಳೂರಿಂದ ಈ ಕಡೆಗೆ ಅಂಚಿಪುರದ ಕಡೆಗೆ ಹೋಗೋಕೆ ಅಂತೇಳಿ ನಮ್ಮ ಕುರಿಯವರು ಮುರಳಿ ಅನ್ನೋ ಓನರ್ ಕುರಿಯವರು ಹೋಗ್ತಾ ಇರಬೇಕಾದ್ರೆ ನಮ್ಮ ಮುಖ್ಯ ರಸ್ತೆನಲ್ಲೇ ಎದುರುಗಡೆಯಿಂದ ಡ್ರೈವರು ಟಿಪ್ಪರು ಎಮ್ ಸ್ಯಾಂಡ್ ತುಂಬಿಕೊಂಡು ಬರ್ತಾ ಇರೋಂಥ ಟಿಪ್ಪರು ನೇರವಾಗಿ ಅವನ ಬೇಜವಾಬ್ದಾರಿತನದಿಂದ ಕುರಿ ಮಧ್ಯೆ ರಸ್ತೆನಲ್ಲಿ ಬರ್ತಾ ಇರೋದ್ರ ಮೇಲೇ ಆಯ್ಕೊಂಡು ಬಂದಿದ್ದಾನೆ. ಆ ಆಯ್ಕೊಂಡು ಬಂದಿರೋಂಥ ಸಮಯದಲ್ಲಿ ಒಂದು ಸುಮಾರು ಒಂದು 40 ಕುರಿಗಳಿಗೆ ಕಾಲು ಬೇರೆ ರೀತಿ ಭಾಗಗಳಿಗೆಲ್ಲ ಏಟಾಗಿ ಅವು ಜೀವ ಇದ್ದಾವೆ. ಮತ್ತು ಅದ್ರ ಜೊತೆಗೆ ಟೈರ್ ಅಡಿನಲ್ಲಿ ಏನು ಸಿಕ್ಕಿದೆ ಅವು ಸುಮಾರು ಒಂದು 18ಕ್ಕಿಂತ ಹೆಚ್ಚು ಕುರಿಗಳು ಟೈರ್ ಅಡಿನಲ್ಲೇ ಸಿಕ್ಕಾಕೊಂಡು ಎಲ್ಲ ನಸುಕಿ ಹೋಗಿದ್ದಾವೆ. ಗಬ್ಬದ ಕುರಿಗಳು ಮರಿಗಳೆಲ್ಲ ಸಹ ಈಚೆಗೆ ಬಂದು ಎಲ್ಲ ಅಲ್ಲಾಗೆ ಆಗಾಗೆ ಬಿದ್ದಿದ್ದಾವೆ.
ಎಷ್ಟು ಕುರಿ ಏಟಾಗಿದ್ದಾವೆ ಸರ್?
ಸರ್, ಏಟಾಗಿರೋದು ಒಂದು ಸುಮಾರು 40 ಕುರಿಗಳು ಅಲ್ಲಿ ಏಟಾಗಿರೋದು ಅಂದ್ರೆ ಡ್ಯಾಮೇಜ್ ಆಗಿರೋಂಥ ಕುರಿಗಳು ಫುಲ್ಲು ಕಾಲು ಕೈಯೆಲ್ಲ ಹೋಗಿರೋಂಥದ್ದು. ಪ್ರಾಣ ಹೋಗಿರೋಂಥದ್ದು ಒಂದು ಸುಮಾರು ಒಂದು 18 ಕುರಿಗಿಂತ ಹೆಚ್ಚು ಕುರಿಗಳು ಪ್ರಾಣ ಹೋಗಿದೆ. ಈ ಡ್ರೈವರು ಅದನ್ನು ಗುದ್ದಿಸಿ ಆಕ್ಸಿಡೆಂಟ್ ಮಾಡಿ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಅವನ್ನ ಕರೆದ್ರು ಇಷ್ಟೊತ್ತಾದರೂ ಸ್ಥಳಕ್ಕೆ ಬರ್ತಾ ಇಲ್ಲ. ಓನರು ಈಗ ನಾವು ಬಂದು ಸ್ಥಳಕ್ಕೆ ಬಂದು ಓನರಿಗೆ ಫೋನ್ ಮಾಡಿದ್ರೆ ಓನರು ನಾನು ಮೈಸೂರಿನಲ್ಲಿದ್ದೀನಿ, ಪೇಷಂಟ್ ನೋಡೋಕೆ ಹೋಗಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಪೇಷಂಟ್ ಇರೋದು ಬಂದು ನಂಜನಗೂಡು ಇದರಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾನೆ. ಈತ ಮೈಸೂರಲ್ಲಿ ಯಾರನ್ನು ನೋಡೋಕೆ ಹೋಗಿದ್ದಾನೆ ಗೊತ್ತಾಗ್ತಾ ಇಲ್ಲ. ಈ ರೀತಿ ಈ ಭಾಗದಲ್ಲಿ ಇಲ್ಲಿ ಅಕ್ಕಪಕ್ಕದ ರೈತರುಗಳೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ಈ ರೀತಿ ಘಟನೆಗಳು ಸಾಕಷ್ಟು ಬಾರಿ ನಡೆದಿದ್ದಾವಂತೆ ಈ ರಸ್ತೆನಲ್ಲಿ. ಏನು ಎಮ್ ಸ್ಯಾಂಡ್ ತುಂಬಿಕೊಂಡು ಏನು ಹೋಗ್ತವೆ ಗಾಡಿಗಳು, ಈ ಟಿಪ್ಪರ್ಗಳು ಹಾವಳಿ ತುಂಬ.